ಲೋಕಸಭಾ ಚುನಾವಣೆಯಲ್ಲಿ ಮಹಿಳಾ ಮತದಾನದ ಪ್ರಮಾಣ ಹೆಚ್ಚಿಸಲು ಮೈಸೂರಿನ ಕುಂಬಾರ್ ಕೊಪ್ಪಲಿನ ಪ್ರೌಢಶಾಲೆಯಲ್ಲಿ ಸಖಿ ಪಿಂಕ್ ಬೂತ್ ತೆರೆಯಲಾಗಿದೆ. ಈ ಮತಗಟ್ಟೆಯಲ್ಲಿ ಸಂಪೂರ್ಣವಾಗಿ ಮಹಿಳಾ ಅಧಿಕಾರಿಗಳು, ಸಿಬ್ಬಂದಿ ಹಾಗೂ ಸಹಾಯಕಿಯರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಲ್ಲದೆ ಮಾದರಿ ಮತಗಟ್ಟೆಗಳ ಗೋಡೆಗಳ ಮೇಲೆ ಆಕರ್ಷಕ ಚಿತ್ತಾರಗಳನ್ನು ಬಿಡಿಸಲಾಗಿದೆ.
ಎರಡು ಪಿಂಕ್ ಮತಗಟ್ಟೆಗಳನ್ನು
ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಾದ ಡಾಕ್ಟರ್ ಮಧು ಪಾಟೀಲ್, ಮಹಿಳೆಯರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ 2 ಪಿಂಕ್ ಬೂತ್ಗಳನ್ನು ಸ್ಥಾಪಿಸಲಾಗಿದ್ದು, ಮಹಿಳೆಯರು ಉತ್ಸಾಹದಿಂದ ಮತ ಚಲಾಯಿಸುತ್ತಿದ್ದಾರೆ ಎಂದರು.
ಇಲ್ಲಿ ಲೇಡೀಸ್ ಹೆಣ್ಮಕ್ಳು ಓಟು ಜಾಸ್ತಿ ಹಾಗೂ ಇಲ್ಲಿ ಹೆಣ್ಮಕ್ಳನ್ನೇ ನಾವು presiding officers, polling officers, PRO and APRO ಅಂತ ಕೂಡ ಇದನ್ನ ಮಾಡಿ ಅವರಿಗೆ ಸ್ಪೆಷಲ್ ಆಗಿ ಪಿಂಕ್ ಥೀಮ್ ಇರ್ತಕ್ಕಂಥ ಇದನ್ನ ಥೀಮ್ ಬೇಸ್ಡ್ ಆಗಿ ಬೂತನ್ನ ಡೆಕೋರೇಷನ್ ಮಾಡಿದೀವಿ ಬಲೂನಿಂದ, ಶಾಮಿಯಾನದಿಂದ, ಮತ್ತೆ ಅವರಿಗೆ ಪಿಂಕ್ ಕಲರ್ ಸೀರೆಗಳನ್ನು ಕೂಡ ಕೊಟ್ಟಿರ್ತೀವಿ. ಇಲ್ಲಿ ನಾವು ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಪ್ರತ್ಯೇಕ ಸಾಲು ವೆಯ್ಟಿಂಗ್ ರೂಮ್ನ ಇಟ್ಟಿದ್ದೀವಿ. ವಯಸ್ಸಾದವರಿಗೆ ಮತ್ತೆ ಯಾರಿಗೆ ಫಿಸಿಕಲಿ ಚಾಲೆಂಜ್ಡ್ ಇರ್ತಾರೆ ಅವರು ಮತಗಟ್ಟೆಗಳಿಗೆ ಬಂದು ವೋಟ್ ಮಾಡೋಂಥವ್ರಿಗೆ ಕೂಡ ನಾವು ವೀಲ್ ಚೇರ್ನ ವ್ಯವಸ್ಥೆ ಕೂಡ ಮಾಡಿದೀವಿ, ತಾವು ನೋಡ್ಬೋದು.